Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 113ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡ್ ಮಾತ್ರ ಚಿಂದಿ ಚಿತ್ರಾನ್ನ ಸೂಪರ್ ಆಗಿತ್ತು ಎಪಿಸೋಡು. ಎಪಿಸೋಡ್ ಹೋಗೋದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನನ್ನ ಕಮ್ಯುನಿಟಿಲಿ ನಾನು ಯಾರು ಬಿಗ್ ಬಾಸ್ ಕನ್ನಡ ಸೀಸನ್ 11ನ ವಿನ್ನರ್ ಅಂತ ಒಂದು ಫೋಲ್ ಹಾಕಿದ್ದೆ. ನಿಜವಾಗ್ಲೂ ಸೀರಿಯಸ್ಲಿ ನನಗೆ ಆ ಫೋಲ್ ನೋಡುವಾಗ ನನಗೆ ಏನು ಅನಿಸುತ್ತೆ ಗೊತ್ತಾ, ಇಲ್ಲಿ ಎಲ್ಲರೂ ಕೂಡ ವಿನ್ನರೇ, ಇಲ್ಲಿ ಎಲ್ಲರೂ ವಿನ್ನರೇ, ಎಲ್ಲರೂ ವಿನ್ನರ್ ಆಗಬೇಕು ಅಂತ ಬೇಡ್ಕೊಳುವಂತಹ ಕೋರ್ಕೊಳುವಂತಹ ಫ್ಯಾನ್ಸ್ ತುಂಬ ಜನ ಇದ್ದಾರೆ ಅಂತ ನನಗೆ ಈಗಲೇ ಗೊತ್ತಾಗಿದ್ದು. ನಿಜವಾಗ್ಲೂ ಕೂಡ ಅದು ಮೋಕ್ಷಿತ ಇರ್ಬೋದು, ಹನುಮಂತು ಇರ್ಬೋದು, ತ್ರಿವಿಕ್ರಮ್ ಇರ್ಬೋದು, ಭವ್ಯಗೌಡ ಇರ್ಬೋದು, ಈ ನಾಲ್ಕು ಜನಕ್ಕೂ ಕೂಡ ಒಂದು ಸೇಮ್ ಪರ್ಸೆಂಟೇಜ್ ವೋಟ್ ಬರ್ತಾ ಇದೆ. ಅದರಲ್ಲೇ ಗೊತ್ತಾಗುತ್ತೆ ಈ ನಾಲ್ಕು ಜನ ಕೂಡ ವಿನ್ ಆಗೋಕ್ಕೆ ಅರ್ಹತೆ ಇರೋರು ಅಂತ. ಯಾಕೆಂದರೆ ಈ ಫೋನ್ ನೋಡಿದಾಗ ನಂಗೆ ಏನು ಅನಿಸುತ್ತೆ ಅಂದರೆ, ಇಲ್ಲಿ ಎಲ್ಲರೂ ಕೂಡ ಪೈಪೋಟಿಲೇ ಓಟ್ ಹಾಕ್ತಾ ಇದ್ದಾರೆ. ಅದು ಭವ್ಯಗೌಡ ಫ್ಯಾನ್ಸ್ ಆಗಿರ್ಬೋದು, ತ್ರಿವಿಕ್ರಮ್ ಫ್ಯಾನ್ಸ್ ಆಗಿರ್ಬೋದು, ಹನುಮಂತು ಫ್ಯಾನ್ಸ್ ಆಗಿರ್ಬೋದು, ಮೋಕ್ಷಿತಾ ಫ್ಯಾನ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಪೈಪೋಟಿಲಿ ಆಯಿತಾ ಓಟ್ ಹಾಕ್ತಿದ್ದಾರೆ. ಅಂದರೆ ಇದರ ಅರ್ಥ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಒಂದು ಕ್ರೇಜು, ಅಂದರೆ ವೋಟಿಂಗ್ ಕ್ರೇಜು ಹೆಂಗಿದೆ ಅನ್ನೋದು ಇದ್ರಲ್ಲಿ ಗೊತ್ತಾಗ್ತಾ ಇದೆ. ಭವ್ಯಗೌಡನ ಫ್ಯಾನ್ಸು ಕೂಡ ಭವ್ಯಗೌಡ ವಿನ್ ಆಗಬೇಕು ಅಂತಲೇ ಓಟ್ ಹಾಕ್ತಾ ಇದ್ದಾರೆ. ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ ಕೂಡ ತ್ರಿವಿಕ್ರಮ್ ವಿನ್ ಆಗಬೇಕು ಅಂತ ಓಟ್ ಹಾಕ್ತಾ ಇದ್ದಾರೆ. ಅದೇ ರೀತಿ ಮೋಕ್ಷಿತಾ ಫ್ಯಾನ್ಸ್ ಕೂಡ ಮೋಕ್ಷಿತಾ ವಿನ್ ಆಗಬೇಕು ಅಂತ ಓಟ್ ಹಾಕ್ತಾ ಇದ್ದಾರೆ. ಅದೇ ರೀತಿ ಹನುಮಂತು ಫ್ಯಾನ್ಸ್ ಕೂಡ ಹನುಮಂತು ವಿನ್ ಆಗಬೇಕು ಅಂತ ಓಟ್ ಹಾಕ್ತಾ ಇದ್ದಾರೆ. ಈ ಒಂದು ಫೋಲ್ ನೋಡಿದಾಗ ನಂಗೆ ಅರ್ಥ ಆಗಿದ್ದೇನು ಗೊತ್ತಾ, ತುಂಬ ಪೈಪೋಟಿ ಇದೆ, ತುಂಬ ಅಂದರೆ ತುಂಬಾ ಪೈಪೋಟಿ ಇದೆ. ಇಂಥರೇ ವಿನ್ ಆಗ್ತಾರೆ ಅಂತ ಹೇಳೋದು ತುಂಬ ಕಷ್ಟ ಇದೆ. ಯಾಕೆಂದರೆ ಈ ಪೋಲ್ ನೋಡಿದಾಗ ನನಗೆ ಅರ್ಥ ಆಗೋದೇನು ಗೊತ್ತಾ, ಆಲ್ಮೋಸ್ಟ್ ಎಲ್ಲರೂ ಒಂದು 40% ವೋಟ್ ತಗೊಳ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಎಲ್ಲರೂ ಈಕ್ವಲ್ ಆಗೇ ಇದ್ದಾರೆ. ಅಂದರೆ ಯಾರಾದರೂ ಗೆದ್ದರೆ ಒಂದು ಫ್ಯೂ ವೋಟ್ಸ್ ಈ ರೀತಿ ಗೆಲ್ಬೋದು ಅಷ್ಟೇ. ಅಂದರೆ ಎಲ್ಲರೂ ಕೂಡ ಆಯಿತಾ ಟಕ್ಕರ್ ಕೊಟ್ಕೊಂಡು ಓಟ್ ಹಾಕ್ತಾ ಇದ್ದಾರೆ. ಇಲ್ಲಿ ನನಗನ್ಸೋ ಪ್ರಕಾರವಾಗಿ ಇಲ್ಲಿ ಡಿಸರ್ವ್ ಇರೋರ ಡಿಸರ್ವ್ ಇಲ್ದೋರ ಅದು ಯಾವುದು ಲೆಕ್ಕಕ್ಕೆ ಬರಲ್ಲ. ಇಲ್ಲಿ ಎಲ್ಲರೂ ಕೂಡ ಡಿಸರ್ವ್ ಇರೋರೇ ಅಂತಲೇ ಹೇಳ್ತೀನಿ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ 6 ಕಂಟೆಸ್ಟೆಂಟ್ಗಳು ಕೂಡ ಆಯಿತಾ ಡಿಸರ್ವ್ ಇರೋದಕ್ಕೇ ಅವರು ಫೈನಲಲ್ಲಿದ್ದಾರೆ. ಹಾಗಾಗಿ ನಿಮ್ಮ ನಿಮ್ಮ ಆಯಿತಾ ನೆಚ್ಚಿನ ಕಂಟೆಸ್ಟೆಂಟ್ಗಳಿಗೆ ಓಟ್ ಹಾಕಿ ಅಂತೀನಿ. ಯಾಕೆ ಅಂತಂದರೆ ಓಟು ತುಂಬ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ನೀವು ಇಷ್ಟು ದಿನ ಒಂದು ಎಲಿಮಿನೇಷನಿಗೆ ಓಟ್ ಹಾಕ್ತಾ ಇದ್ರಲ್ವ, ಆ ರೀತಿ ಅಲ್ಲ ಓಟು. ಈ ಒಂದು ಫೈನಲ್ ಓಟ್ ಏನಿದೆ, ಯಾರು ಗೆಲ್ಲಬೇಕು ಅಂತ ನೀವು ಓಟ್ ಹಾಕ್ತೀರ ಅದು ಕೌಂಟ್ ಆಗುತ್ತೆ. ಕೌಂಟಿಂಗಿಗೆ ಅಂತಲೇ ಒಂದು ಟೀಮ್ ಇರುತ್ತೆ. ಪ್ರತಿ ಸರಿ ಬಿಗ್ ಬಾಸ್ ಫೈನಲ್ ಬಂದಾಗ ಗೆಲ್ಲೋಕ್ಕೆ ಅಂತೇಳಿ ಏನು ಓಟ್ ಹಾಕಿಸ್ಕೊಂತಾರಲ್ವ ಬಿಗ್ ಬಾಸ್ ಟೀಮ್ ಅವರು, ಆ ಟೈಮಲ್ಲಿ ಆಯಿತಾ ಅದಕ್ಕೊಂದು ಟೀಮ್ನ ಮಾಡ್ತಾರೆ ಬಿಗ್ ಬಾಸ್ ಟೀಮ್. ಅಂದರೆ ಓಟನ್ನು ಕೌಂಟ್ ಮಾಡೋಕ್ಕೆ ಯಾರಿಗೆ ಎಷ್ಟು ಲಕ್ಷ ಓಟ್ ಬಂದಿದೆ ಅನ್ನೋದನ್ನು ನಿಮಗೆ ಸುದೀಪ್ ಸರ್ ಅವರು ಆಯಿತಾ ಫೈನಲ್ ಸ್ಟೇಜಲ್ಲಿ ಹೇಳ್ತಾರೆ. ಅಂದರೆ ಎಷ್ಟು ಓಟಲ್ಲಿ ಯಾರು ಸೋತಿದ್ದಾರೆ, ಯಾರು ಥರ್ಡು, ಯಾರು ಟೂ, ಯಾರು ರನ್ನರ್ ಅಪ್ಪು, ಯಾರು ಸೆಕೆಂಡ್ ರನ್ನರ್ ಅಪ್ಪು, ಯಾರು ಫೋರ್ತ್ ಪ್ಲೇಸು, ಇವೆಲ್ಲವನ್ನು ಕೂಡ ನಮ್ಮ ಸುದೀಪ್ ಸರ್ ಅವರು ನಿಮಗೆ ರಿವೀಲ್ ಮಾಡಿ ಹೇಳ್ತಾರೆ. ಹಾಗಾಗಿ ನಿಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಓಟ್ ಹಾಕಿ ಅಂತೀನಿ. ಒಟ್ಟು ನನಗೆ ಈ ಫೋನ್ ನೋಡಿದಾಗ ಅನಿಸಿದ್ದೇನು ಅಂತಂದರೆ ಎಲ್ಲರೂ ಕೂಡ ಈಕ್ವಲ್ ಆಗಿದ್ದಾರೆ ಅಂತ ಗೊತ್ತಾಗ್ತಿದೆ. ಅದು ಮೋಕ್ಷಿತ ಇರ್ಬೋದು, ಹನುಮಂತು ಇರ್ಬೋದು, ಭವ್ಯಗೌಡ ಇರ್ಬೋದು, ಅದೇ ರೀತಿ ತ್ರಿವಿಕ್ರಮ್ ಇರ್ಬೋದು, ನಾಲ್ಕು ಜನ ಕೂಡ ಒಂದು ಆಯಿತಾ ಲೆವೆಲ್ ವೋಟಿಂಗಲ್ಲೇ ಇದ್ದಾರೆ. ನೋಡೋಣ ಯಾರಿಗೆ ಆಯಿತಾ ಅದೃಷ್ಟ ಇದೆ ಅನ್ನೋದು. ಓಕೆ, ಎಪಿಸೋಡಿನ ರಿವ್ಯೂಗೆ ಬರೋಣ. ಎಪಿಸೋಡನ್ನು ನೋಡಿದಾಗ ನನಗನ್ಸಿದ್ದೇನು ಗೊತ್ತಾ, ಅಲ್ಲಿರುವಂತಹ ಆರೂ ಕಂಟೆಸ್ಟೆಂಟ್ಗಳು ಕೂಡ ಆಯಿತಾ ಏನು ನಿನ್ನೆ ಆಯ್ತಲ್ವಾ ಗೇಮ್ ಏನಾಯ್ತಲ್ಲ ಅಷ್ಟೇ ಮುಗೀತು, ಅಷ್ಟೇ ಗೇಮು. ಸೋಮವಾರ ಏನು ಒಂದು ಗೇಮ್ ನಡೀತು ನೋಡಿ, ಅದೇ ಲಾಸ್ಟ್ ಗೇಮು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಅದೇ ಲಾಸ್ಟ್ ಗೇಮು, ಅದೇ ಫೈನಲ್ ಗೇಮು. ನಿನ್ನ ಯಾವುದೇ ಒಡೆದಾಟ ಬಡದಾಟ ಏನೂ ಇರಲ್ಲ, ನಿನ್ನೆ ಎಲ್ಲ ಮುಗ್ದೋಯ್ತು. ಅಂದರೆ ಸೋಮವಾರದ ಎಪಿಸೋಡೇ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಲಾಸ್ಟ್ ಎಪಿಸೋಡು. ಜಗಳ ಇರ್ಬೋದು, ಗುದ್ದಾಟ ಇರ್ಬೋದು, ಒಡೆದಾಟ ಇರ್ಬೋದು, ಎಲ್ಲವೂ ಕೂಡ ಮುಕ್ತಾಯ ಆಯಿತು. ಓಕೆ, ಎಪಿಸೋಡಿಗೆ ಬರೋಣ. ನಮ್ಮ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ನಿಮಗೆ ಯಾರ ಮೇಲೆ ಕೋಪ ಇದೆ ಅವ್ರ ಫೋಟೋನ ಹಾಕ್ಬಿಟ್ಟು ನೀವು ಅವರಿಗೆ ನಿಮ್ಮ ಕೋಪನ, ನಿಮ್ಮ ಫ್ರಸ್ಟ್ರೇಷನ್ನ ತೀರಿಸ್ಕೋಬೋದು ಅಂತ. ನಮ್ಮ ಮೋಕ್ಷಿತ ಯಾವ ಫೋಟೋ ಹಾಕ್ತಾರಪ್ಪ ಅಂತಂದರೆ ರಜತ್, ಉಗ್ರಂ ಮಂಜು ಮತ್ತು ತ್ರಿವಿಕ್ರಮು. ರಜತ್ ಮತ್ತು ಮೋಕ್ಷಿತದು ನಿಮ್ಮೆಲ್ಲರಿಗೂ ಗೊತ್ತಿರೋದೆ ಆಯಿತಾ. ಅವರಿಬ್ಬರದು ಒಂಥರ ಬಾಂಡಿಂಗ್ ಏನಿದೆ ಅದು ಟಾಮ್ ಅಂಡ್ ಜೆರಿ. ಅವರಿಬ್ಬರದು ನಾವು ಏನು ಹೇಳಿದ್ರು ಆಯ್ತಾ ಅದೇನೋ ಇದಿಲ್ಲ, ಲೆಕ್ಕಕ್ಕಿಲ್ಲ. ಯಾಕೆಂದರೆ ರಜತ್ ಅವ್ರಿಗೆ ಏನು ಉತ್ತರ ಕೊಡ್ಬೇಕು, ನನಗೆ ಊಟ ಕೇಳ್ತಾರೆ ರಜತ್ ಅವರು, ಊಟ ಆಗಿಲ್ವಾ ಮೋಕ್ಷಿ ನೀನು ಮಧ್ಯಾಹ್ನದ್ದು ಅಂತೇಳಿ. ಅವಾಗ ರಜತ್ ಅವರು ಕೇಳತ್ತಿ ಮೋಕ್ಷಿ ಹೇಳೋದು, ನನಗೆ ಹೇಳಿದ್ರಲ್ಲ ಮನೇಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತೇಳಿ, ಮನೇಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತೇಳಿ ನಾಲ್ಕು ಕೊಟ್ರಲ್ಲ, ಈಗ ಯಾಕೆ ಊಟ ಕೇಳ್ತಿದ್ದೀರ ಅಂತ. ಅವರಿಬ್ಬರು ಒಂಥರ ಚೆನ್ನಾಗಿದೆ. ಓಕೆ, ಅದಾದಮೇಲೆ ಮಂಜಣ್ಣನ ಬಗ್ಗೆ ಕೆಲವೊಂದು ವಿಷಯ ಹೇಳಿದರು ಮೋಕ್ಷಿತ. ಅದೇ ರೀತಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳಿದಂಥ ಕೆಲವೊಂದು ಪಾಯಿಂಟ್ಗಳು ಮಾತ್ರ ಸೂಪರ್ ಡೂಪರ್ ಆಗಿತ್ತು, ನೆಕ್ಸ್ಟ್ ಲೆವೆಲಲ್ಲಿ. ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವರು ತುಂಬ ಸುಳ್ಳು ಹೇಳ್ತಾರೆ ಅನ್ನೋದು ನಮಗೆ ಗೊತ್ತಿರೋ ವಿಷಯ. ಯಾಕೆಂದರೆ ತ್ರಿವಿಕ್ರಮ್ ಅವರು ಎಲ್ಲರನ್ನೂ ಕೂಡ ಒಳಂದೊಳಗೆ ಒಳಂದೊಳಗೆ ಟೂನ್ ಮಾಡ್ತಾ ಇರ್ತಾರೆ, ಅದು ಯಾರಿಗೂ ಕಾಣಿಸಲ್ಲ. ಅಂದರೆ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಕಾಣಿಸಲ್ಲ ಅಂತ ತ್ರಿವಿಕ್ರಮ್ ಅವ್ರು ತಿಳ್ಕೊಂಡಾರೆ. ಆದರೆ ನೋಡುವಂತಹ ಪ್ರೇಕ್ಷಕರಿಗೆ ಗೊತ್ತು ಎಷ್ಟು ಸುಳ್ಳು ಹೇಳ್ತಾರೆ ಅಂತ. ಮೊನ್ನೆಯಿಂದ ಏನು ಆಯಿತಾ ನಮ್ಮ ಭವ್ಯಗೌಡನ ಆಯಿತಾ, ನೀನು ಮೋಕ್ಷಿತನ ಜೊತೆ ಸೇರ್ಕೊಂಡು ಗೇಮ್ ಮಾಡಿದೆ, ಜೊತೆ ಸೇರ್ಕೊಂಡು ಗೇಮ್ ಮಾಡಿದೆ, ಪ್ಲ್ಯಾನ್ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಅಂತಾರೆ. ಇವತ್ತು ಸತ್ಯ ಗೊತ್ತಾಯಿತು. ಅಂದರೆ ಭವ್ಯಗೌಡ ಮೋಕ್ಷಿತ ಅಡುಗೆ ಮನೆಯಲ್ಲಿ ರಜತ್ ಮತ್ತು ತ್ರಿವಿಕ್ರಮ್, ಅಂದರೆ ತ್ರಿವಿಕ್ರಮ್ ಅವ್ರು ರಜತ್ ಅವ್ರಿಗೆ ಹೇಳ್ತಾ ಇದ್ರಂತೆ, ಅದನ್ನು ಕೇಳಿಸ್ಕೊಂಡಂಥ ಭವ್ಯಗೌಡ ಮೋಕ್ಷಿತ ಅವ್ರ ಜೊತೆಯಾಗಿ ಗೇಮ್ ಮಾಡಿದರು. ಇಷ್ಟೇ, ಇದು ಸತ್ಯ. ನಮ್ಮ ಭವ್ಯಗೌಡ ಏನು ಹೇಳ್ತಾರೆ ಅದು ಸತ್ಯ. ಅಂದರೆ ನಾನು ಮೋಕ್ಷಿತನ ಜೊತೆಗೆ ನಾನು ಆಯಿತಾ ಏನೋ ಸ್ಟ್ರಾಟಜಿ ಮಾಡಿ ಆಗಲಿ ಗೇಮ್ ಪ್ಲ್ಯಾನ್ ಮಾಡಿ ಮಾಡಿದ್ದಲ್ಲ, ನೀವು ಮಾತಾಡ್ತಿದ್ರಲ್ವ ಅದನ್ನು ಕೇಳಿಸ್ಕೊಂಡು ನಾವಿಬ್ಬರು ಜೊತೆಯಾಗಿ ಗೇಮ್ ಮಾಡಿದ್ದಷ್ಟೇ ಅಂತ ಹೇಳಿದ್ರು. ಅದು ಸತ್ಯ. ಅಂದರೆ ಭವ್ಯಗೌಡ ಹೇಳಿದ್ದು ಸತ್ಯ, ತ್ರಿವಿಕ್ರಮ್ ಹೇಳಿದ್ದು ಸುಳ್ಳು ಅನ್ನೋದನ್ನು ಮೋಕ್ಷಿತನೇ ಪ್ರೂವ್ ಮಾಡಿದ್ರು. ಅಂದರೆ ಭವ್ಯಗೌಡ ಪಾಪ ಏನು ಹೇಳಿದ್ರು ಆ ಗೇಮ್ ಇಶ್ಯೂ ಆಗಿ, ಏನು ನಮ್ಮ ತ್ರಿವಿಕ್ರಮ ತಕದಿಮಿತ ಆಡ್ತಾ ಇದ್ರಲ್ಲ, ನೀನು ಆಗ ಮಾಡಿದೆ, ನನಗೆ ಈಗ ಮಾಡಿದೆ, ಹಾಗೆ ಹೀಗೆ ಅಂತ, ಅದೆಲ್ಲವೂ ಸುಳ್ಳು. ಅಲ್ಲಿ ಮೋಕ್ಷಿತ ಹೇಳೋ ಪ್ರಕಾರವಾಗಿ ಭವ್ಯಗೌಡ ಹೇಳಿದ್ದು ಸತ್ಯ ಅನ್ನೋದು ಗೊತ್ತಾಗ್ತಿದೆ. ಹಾಗಾಗಿ ತ್ರಿವಿಕ್ರಮರ ವಿಷಯಗಳನ್ನ ತುಂಬ ತಿರುಚಿ ಹೇಳ್ತಾರೆ, ತುಂಬ ಅಂದರೆ ಬದಲಾಯಿಸಿ ಹೇಳ್ತಾರೆ, ಸುಳ್ಳು ಹೇಳ್ತಾರೆ ಅನ್ನೋದು ನಮಗೆ ಗೊತ್ತಾಯಿತು. ಅದಕ್ಕಾಗಿ ಚೆನ್ನಾಗಿ ಮೋಕ್ಷಿತ ನೀವು ನನ್ನ ಹತ್ರ ಹೇಳಕ್ಕೆ ಬರಬೇಡಿ ನಿಮ್ಮ ಆಟನ ಅನ್ನೋರೆ, ಅಂದರೆ ನಿಮ್ಮದು ನನ್ನ ಹತ್ರ ಏನೋ ನಡೆಯಲ್ಲ ಅನ್ನೋ ಒಂದು ಬಾಡಿ ಲ್ಯಾಂಗ್ವೇಜಲ್ಲೇ ಹೇಳ್ದಂಗಾಯ್ತು ಮೋಕ್ಷಿತಾ ತ್ರಿವಿಕ್ರಮ್ ಅವ್ರಿಗೆ. ತ್ರಿವಿಕ್ರಮ್ ಅವರು ಸತ್ಯವನ್ನು ಒಪ್ಕೊಳ್ಳುವಂಥ ಒಂದು ಆಯಿತಾ ಮನಸ್ತತ್ವ ತ್ರಿವಿಕ್ರಮ್ ಅವರಿಗಿಲ್ಲ. ಆ ಸತ್ಯವನ್ನು ಒಪ್ಕೊಳಲ್ಲ ಅವರು, ಆಯಿತಾ, ಅದನ್ನು ವಾದಿಸ್ತಾರೆ. ಆ ವಾದಿಸೋದಿದೆಯಲ್ಲ ಆಯಿತಾ, ಅದು ಅವ್ರು ತಿಳ್ಕೊಂಡಿದ್ದಾರೆ, ಓಕೆ ನಾನು ಬುದ್ಧಿವಂತ ಬುದ್ಧಿವಂತ ಪ್ಲೇ ಮಾಡ್ತಾ ಇದ್ದೀನಿ ಅಂತ. ಬಟ್ ಅದು ಓಪನ್ ಆಗಿ ಜನಗಳಿಗೆ ಕಾಣಿಸುತ್ತೆ. ಭವ್ಯಗೌಡನ ವಿಷಯದಲ್ಲಿ ಅವ್ರು ಎಷ್ಟೋ ವಿಷಯನ ಒಪ್ಕೊಳಲ್ಲ, ಬಟ್ ಭವ್ಯಗೌಡ ಅಟ್ಲೀಸ್ಟ್ ಒಪ್ಕೊಳ್ತಾಳೆ, ಆದರೆ ಅವ್ರು ಒಪ್ಕೊಳಲ್ಲ. ಓಕೆ ಆಯಿತಾ. ಅದಾದ ನಂತರ ನಮ್ಮ ಯಾರು ತ್ರಿವಿಕ್ರಮ್ ಅವರು ಮೋಕ್ಷಿತಾ ಮತ್ತು ನಮ್ಮ ಭವ್ಯಗೌಡ, ಅದೇ ರೀತಿ ಉಗ್ರ ಮಂಜು ಮೂರೂ ಜನದ್ದು ಫೋಟೋ ತಗೊಂಡ್ರು ಆಯಿತಾ. ಮೋಕ್ಷಿತಗೆ ಹೇಳಿದ್ದು ಗೋಮುಖ ವ್ಯಾಘ್ರ ಅಂದರೆ ಅದು ನಾನು ಮರೆಯೋದೇ ಇಲ್ಲ, ನನ್ನ ಮನಸ್ಸಲ್ಲೇ ಇಟ್ಕೊಳ್ತೀನಿ ಅಂತ. ಇಟ್ಕೊಳ್ಳಿ ತ್ರಿವಿಕ್ರಮ್ ಅವರೇ, ಒಳ್ಳೇದಾಗಲಿ ನಿಮಗೆ. ಅದೇ ರೀತಿ ಭವ್ಯಗೌಡನ ಬಗ್ಗೆ ಹೇಳಿದರು ನೋಡು, ಯಪ್ಪ ತಂದೆ ತ್ರಿವಿಕ್ರಮ್ ನಿಮ್ಗೊಂದು ದೊಡ್ಡ ನಮಸ್ಕಾರ ಕಣಪ್ಪ. ಅಲ್ಲ, ಆ ಹುಡುಗಿ ನೀನು ಮೊನ್ನೆಯಿಂದ ನಾನು ನೋಡ್ತಿದ್ದೀನಿ, ಒಂದು ವಾರದಿಂದ ಒಂದು ಟಾಪಿಕ್ ಇಟ್ಕೊಂಡು ಆ ಹುಡುಗಿನ ಎಷ್ಟು ನೆಗೆಟಿವ್ ಮಾಡ್ಬೇಕು ಅಷ್ಟು ಮಾಡ್ತಿದೀಯ ತ್ರಿವಿಕ್ರಮ್, ಆಯಿತಾ. ಭವ್ಯಗೌಡನ ಬೇರೆ ಯಾರೂ ನೆಗೆಟಿವ್ ಮಾಡ್ತಾ ಇಲ್ಲ, ತ್ರಿವಿಕ್ರಮೇ ಮಾಡ್ತಾ ಇರೋದು, ಅದು ಓಪನ್ ಆಗಿ ಗೊತ್ತಾಗ. ಅದೇ ವಿಷಯನ ಎಷ್ಟು ತಿರುಚಿ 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 ಸುಳ್ಳು ಹೇಳ್ತೀಯ ನೀನು ಅಂತ ಸುಳ್ಪುರ್ಕ ಅನ್ನೋದು ಈಗ ಗೊತ್ತಾಗ್ತಾ ಇದೆ ಆ್ಯಕ್ಚುಲಿಗೆ ಆಯಿತಾ. ಅಟ್ಲೀಸ್ಟು ಭವ್ಯಗೌಡ ತ್ರಿವಿಕ್ರಮ್ ಅವ್ರದ್ದು ಫೋಟೋ ತಗೊಂಡಾಗ ಅವ್ರು ಹೇಳೋ ರೀಸನ್ನಿಗೂ ತ್ರಿವಿಕ್ರಮ್ ಹೇಳೋ ರೀಸನಿಗೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಓನ್ ಮಾಡ್ಕೊಂಡು ನಿಲ್ತಾರೆ, ಅಂದರೆ ನಮ್ಮವರು ತ್ರಿವಿಕ್ರಮು, ಓಕೆ, ಅವ್ರ ಹೆಸ್ರನ್ನ ಎಲ್ಲೂ ಡ್ಯಾಮೇಜ್ ಮಾಡಬಾರ್ದು, ಅವ್ರ ಹೆಸ್ರಿಗೆ ಎಲ್ಲೂ ಕಳಂಕ ತರಬಾರ್ದು ಆಯಿತಾ ಅಂತೇಳಿ ಅವರು ತುಂಬ ನೀಟಾಗಿ ನಾಜೋಕಾಗಿ ಆಯಿತಾ ರೀಸನ್ ಕೊಡ್ತಾರೆ ತ್ರಿವಿಕ್ರಮ್ ಅವ್ರಿಗೆ. ಅದೇ ತ್ರಿವಿಕ್ರಮ್ ಭವ್ಯಗೌಡ ವಿಷಯಕ್ಕೆ ಬಂದರೆ ಭವ್ಯಗೌಡನ ಎಷ್ಟು ಡ್ಯಾಮೇಜ್ ಮಾಡಬೇಕು ಅಷ್ಟು ಡ್ಯಾಮೇಜ್ ಮಾಡ್ತಾರೆ. ಇದು ಓಪನ್ನಾಗಿ ಕಾಣಿಸ್ತಾ ಇದೆ. ಅದಾದಮೇಲೆ ನಮ್ಮ ಉಗ್ರ ಮಂಜು ಅವರು ಒಂದು ರಜತ್ಗೆ ಹಾಕೊಂಡು ಗುಮ್ಮಿದ್ರು ಗುಮ್ಮಿದ್ರು ಗುಮ್ಮಿದ್ರು, ಅಲ್ಲಿರೋ ಅಂತ ಐಟಮ್ಸ್ ಎಲ್ಲ ಹೊಡೆದಾಕಿದ್ರು. ಅಂದರೆ ರಜತ್ ಅವರು ವ್ಯಂಗ್ಯ ಮಾಡ್ತಾರೆ, ಅದು ಮಾಡಬಾರ್ದು. ಅದು ಮಾಡಿದಾಗ ಎಂಥವ್ರಿಗಾದರೂ ಸಿಟ್ಟು ಬಂದೇ ಬರುತ್ತೆ. ಇವಾಗ ರಜತ್ ಅವರು ಆಯಿತಾ ತ್ರಿವಿಕ್ರಮಿಗೆ ಆ ಥರ ಮಾಡ್ತಾರಾ? ಉಗ್ರಂ ಮಂಜು ಮಾಡ್ದಂಗೆ ತ್ರಿವಿಕ್ರಮರಿಗೆ ಮಾಡ್ತಾರೆ? ಇಲ್ಲ. ಯಾಕೆ ಉಗ್ರಂ ಮಂಜು ಎಲ್ಲದನ್ನು ಕೇಳ್ತಾರೆ ಅಂತ ತಾನೆ ಆ ಥರ ವ್ಯಂಗ್ಯ ಮಾಡೋದು. ನೀವು ಭವ್ಯ ಇಬ್ಬರೂ ಸೇರ್ಕೊಂಡು ಅಷ್ಟು ವ್ಯಂಗ್ಯ ಮಾಡಿದ್ರಲ್ಲ, ಅದು ತಪ್ಪಲ್ವ? ಎಂಥರಿಗೂ ಸಿಟ್ಟು ಬರುತ್ತಲ್ವ? ಅದಕ್ಕೆ ಉಗ್ರಂ ಮಂಜು ಅವರಿಗೆ ಕೋಪ ಬಂದು ಪಾಪ ಅವ್ರು ಬಡ್ದಾಗ್ತಾಯಿದ್ರು. ಒಟ್ಟಾರೆಯಾಗಿ ರಜತ್ ಆ ಕ್ಯಾರೆಕ್ಟ್ರ್ ಒಳ್ಳೇದಲ್ಲ. ಒಬ್ರನ್ನ ಮಾನಸಿಕವಾಗಿ ಚಿತ್ರವಧೆ ಮಾಡೋದು, ಮಾನಸಿಕವಾಗಿ ಕುಗ್ಸೋದು ಅದು ಒಳ್ಳೇದಲ್ಲ. ಓಕೆ, ಅವ್ರು ಏನೋ ಹೇಳ್ತಿದ್ರೆ ನಿಮಗೆ ತಗೊಳಕ್ಕಾದ್ರೂ ತಗೊಳ್ಳಿ, ತಗೊಳ್ದಿಲ್ಲದೆ ಸುಮ್ಮನೆ ಇರಿ. ಬಟ್ಟು ಅದನ್ನು ವ್ಯಂಗ್ಯ ಮಾಡಿ ಆಯಿತಾ ಅದನ್ನು ಒಂಥರ ಅಸಹ್ಯವಾಗಿ ಪೋಟ್ರೆ ಮಾಡ್ತಾರೆ, ಅದು ನೋಡೋಕೆ ಒಂಥರ. ನನಗೆ ಉಗ್ರ ಮಂಜು ಅವ್ರು ನೋಡಿ ಪಾಪ ಅನ್ನಿಸ್ತು. ಮನುಷ್ಯ ಏನು ಗೊತ್ತಾ, ಎಲ್ಲವನ್ನು ತಡ್ಕೊಳ್ತಾನಲ್ಲ, ಅದಕ್ಕೆ ಕೊಡ್ಬೇಕು. ಆಮೇಲೆ ಮೋಕ್ಷಿತ ಮತ್ತು ಉಗ್ರ ಮಂಜು ಅವ್ರ ಆ ಪ್ರೀತಿ ಅಂದರೆ ಫೋಟೋನ ಮೇಲೆ ಹೊಡೆದಿರ್ತಾರೆ, ಗೊತ್ತಾಯ್ತು ಬನ್ನಿ ಅಂತ ಕರೆದಾಗ ಆ ಫೋಟೋ ತಗೊಂಡು ಬರ್ತಾರೆ. ಅಂದರೆ ಆ ಮೋಕ್ಷಿತ ಮತ್ತು ಉಗ್ರ ಮಂಜು ಆಯಿತಾ ಒಳಗಿನ ಪ್ರೀತಿ ಗೊತ್ತಾಯಿತು. ಭವ್ಯಗೌಡಗೆ ನಮ್ಮ ಉಗ್ರ ಮಂಜು ಅವರು ಕೆಲವೊಂದು ವಿಷಯನ ಹೇಳಿದಾಗ ನಮ್ಮ ಭವ್ಯಗೌಡರು ರಿಯಾಕ್ಟ್ ಮಾಡಿದ್ದು ಆಯಿತಾ, ಅಂದರೆ ನೀವು ಯಾಕೆ ನನ್ನನ್ನು ಇದು ಮಾಡ್ತಾ ಇದ್ದೀರಾ ಅನ್ನೋ ರೀತಿ. ಆದರೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವರು ಆಯಿತಾ ಹೇಗೆ ಅವ್ರ ವಿಷಯಗಳನ್ನ ಪಟ್ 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 ಅಂತ ಹೇಳಿ ಸುಮ್ಮನೆ ಆದರು, ಅದೇ ಸುಮ್ಮನೆ ಆದರು. ಆದರೆ ಉಗ್ರಂ ಮಂಜು ಮತ್ತು ಭವ್ಯಗೌಡ ವಿಷಯಕ್ಕೆ ಬಂದರೆ ಅವ್ರು ಸುಮ್ಮನೆ ಆಗಲಿಲ್ಲ, ಅದನ್ನು ವಾದ ಮಾಡಿ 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 ದೊಡ್ಡದು ಮಾಡ್ತಾಯಿದ್ರು. ಆ ಕಡೆಯಿಂದ ಭವ್ಯಗೌಡ ಬಿಡ್ತಾಯಿಲ್ಲ, ಈ ಕಡೆಯಿಂದ ನಮ್ಮ ಉಗ್ರಂ ಮಂಜು ಬಿಡ್ತಾಯಿಲ್ಲ. ಕೊನೆಗೆ ಒಂದು ಟೈಮ್ ಪ್ರೆಸರ್ ಆಯಿತು, ಅಲ್ಲಿ ಮುಕ್ತಾಯ ಮಾಡಿದರು. ಇಲ್ಲಿ ಉಗ್ರಂ ಮಂಜುದು ತಪ್ಪಿದೆ, ಭವ್ಯಗೌಡದು ತಪ್ಪಿದೆ, ಇಬ್ರದ್ದು ತಪ್ಪಿದೆ ಆಯಿತಾ. ಏನು ಗೊತ್ತಾ, ಅದೊಂದು ಪ್ರಕ್ರಿಯೆ ತಗೋಬೇಕಿತ್ತು. ಓಕೆ, ಅದಾದ ನಂತರ ನಮ್ಮ ರಜತ್ ಅವರು ಆಯಿತಾ, ಹನುಮಂತ್ ಅಲ್ಲ ರಜತ್ ಅವರೇ, ನೀವು ಹನುಮಂತನ ಏನು ಅಷ್ಟು ಈಸಿ ತಿಳ್ಕೊಂಡಿದ್ದಾರೆ ರಜತ್ ಅವರೇ? ನೀನು ಪ್ರೊವೋಕ್ ಮಾಡಿದ ತಕ್ಷಣ ಪ್ರೊವೋಕ್ ಆಗೋಕ್ಕೆ ಅದೇನು ಉಗ್ರ ಮಂಜುನ? ಹನುಮಂತು ಉಗ್ರಂ ಮಂಜು ಪ್ರೊವೋಕ್ ಆಗ್ತಾರೆ, ಹನುಮಂತು ಪ್ರೊವೋಕ್ ಆಗಲ್ಲ. ಯಾಕೆಂದರೆ ಹನುಮಂತು ಆಯಿತಾ ತುಂಬ ತಾಳ್ಮೆ ಮನುಷ್ಯ. ನೀವು ಎಷ್ಟೇ ಪ್ರೊವೋಕ್ ಮಾಡಿದ್ರು ರಜತ್ ಅವರೇ, ಹನುಮಂತನ ಬೆರಳು ಕೂಡ ಅಲ್ಲಾಡ್ಸಕ್ಕಲ್ಲ. ಅವ್ನು ಏನು ಕೊಡ್ಬೇಕು ಅಷ್ಟೇ ಆನ್ಸರು. ನಿಂದು ಬಂದಾಗ ನೀನು ಹೇಳು, ನಾನು ಬಂದಾಗ ನಾನು ಹೇಳ್ತೀನಿ ಅಷ್ಟೇ. ನೀನು ಹನುಮಂತನ ಬೆರಳುನೂ ಅಲ್ಲಾಡ್ಸಕ್ಕಲ್ಲ ರಜತ್. ಯಾಕೆಂದರೆ ನೀನು ಬೇಕಾದ್ರೆ ಚೈತ್ರ ಕುಂದಾಪುರ ಅವ್ರ ಹತ್ರ ನೀನು ಪ್ರೊವೋಕ್ ಮಾಡಿ ಆಯಿತಾ ಒಂದು ಕಂಟೆಂಟ್ ಮಾಡ್ಕೋಬೋದು ಆಯಿತಾ, ಉಗ್ರಂ ಮಂಜು ಅವ್ರ ಹತ್ರ ಪ್ರೊವೋಕ್ ಮಾಡಿ ಕಂಟೆಂಟ್ ಮಾಡ್ಕೋಬೋದು ಆಯಿತಾ. ಹನುಮಂತನ ಹತ್ರ ಪ್ರೊವೋಕ್ ಮಾಡಿ ಕಂಟೆಂಟ್ ಮಾಡ್ಕೊಳ್ತೀನಿ ಅಂದರೆ ಸಾಧ್ಯವೇ ಇಲ್ಲ. ಅದು ಹನುಮಂತು ಉತ್ತರ ಕರ್ನಾಟಕ ಹುಲಿ, ಅಷ್ಟು ಈಸಿಯಾಗಿ ಬಗ್ಗೋದಲ್ಲ ಅದು. ಅದನ್ನು ಬಗ್ಗಿಸ್ಬೇಕು ಅಂದರೆ ಡಬಲ್ ಗುಂಡಿಗೆ ಬೇಕು ಅಂತ ಹೇಳ್ತೀನಿ. ಅದಾದ ನಂತರ ನಮ್ಮ ಆಯಿತಾ ಇವರು ಯಾರು ಹನುಮಂತು ಬರ್ತಾರೆ. ಹನುಮಂತು ಭವ್ಯಗೌಡ ಅಂದರೆ ಭವ್ಯಗೌಡಗೆ ಹೇಳ್ತಾರೆ, ಅಂದರೆ ನೀವು ಮಾಡಿದ್ದು ತಪ್ಪು ಅಂತದ್ದು ಹೇಳ್ತಾರೆ. ರಜತ್ಗೆ ಗೇಮಲ್ಲಿ ನೀವು ಫೋನ್ ಮಾಡಿದೆ ಅಂತ ಹೇಳ್ತಾರೆ ಆಯಿತಾ. ನನಗೆ ಇಲ್ಲಿ ಒಂದು ವಿಷಯ ತುಂಬ ಕ್ಲಿಯರಾಗಿ ಅರ್ಥ ಆಗ್ತದೆ. ಏನು ಗೊತ್ತಾ, ಇದು ಗೇಮ್ ಏನಿದೆ ಇದು ಲಾಸ್ಟ್ ಗೇಮು. ಇಲ್ಲಿ ನೀವು ಹೊಡೆದಾಡ್ಕೊಂಡು ಫ್ರಸ್ಟ್ರೇಷನ್ನ ಹೊರ್ಗಾಕ್ಬೇಕಷ್ಟು ಬಿಟ್ಟರೆ ಇಲ್ಲಿ ಜಗಳ ಮಾಡೋಕ್ಕೆ ಏನೂ ಇಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಲಾಸ್ಟ್ ನಾಮಿನೇಷನ್ ಗೇಮ್ ಅಂತಲೇ ತಿಳ್ಕೊಬೋದು. ಈ ಗೇಮ್ ಮುಗಿದ್ರೆ ಮುಗೀತು, ವೋಟಿಂಗ್ ಲೈನ್ಸ್ ಎಲ್ಲ ಆನ್ ಆಗುತ್ತೆ. ನಿಮಗೆ ಯಾರ್ಯಾರು ಇಷ್ಟ ಬಂದಿರೋಂಥ ಸ್ಪರ್ಧೆಗೆ ಓಟ್ ಹಾಕಿ ಗೆಲ್ಲಿಸ್ಬೋದು ಅಷ್ಟೇ, ಇದು ಫೈನಲ್, ಸರಿನಾ? ಓಕೆ, ಅದು ಮುಗಿದ ನಂತರ ನಮ್ಮ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ನಿಮಗೇನಾದರೂ ಆಸೆ ಇದ್ದರೆ ಕೋರ್ಕೋಬೋದು ನನ್ನ ಹತ್ರ ಅಂತ ಒಂದು ಲೆಟ್ರ್ ಮುಖಾಂತರ. ನನಗೆ ಏನು ಗೊತ್ತಾ, ಭವ್ಯಗೌಡ ಹೇಳಿದ್ದಿದೆಯಲ್ಲ, ಅಯ್ಯಪ್ಪ ಅದು ಹಂಗೆ ಹಾರ್ಟಿಗೆ ಟಚ್ ಆಯಿತು ನನಗೆ. ಏನಪ್ಪ ಅಂತಂದರೆ, ನನ್ನ ತಂದೆನ ನಾನು ಎಲ್ಲೂ ತೋರಿಸಿಲ್ಲ. ಅವರು ನೀನು ಹೀರೋ ಅಂದರೆ ನೀನು ಆ್ಯಕ್ಟರು, ನಿನಗೆ ನನ್ನನ್ನು ತೋರಿಸ್ಕೊಳೋದ್ರಿಂದ ನಿನಗೆ ಒಂಥರ ಮುಜುಗರ ಆಗ್ಬೋದು ಅಂತೇಳಿ ಅವ್ರು ಎಲ್ಲೂ ಕೂಡ ಅವ್ರನ್ನ ನನ್ನ ಅಪ್ಪ ಅನ್ನೋದನ್ನು ನಾನು ತೋರಿಸಿಲ್ಲ. ನಾನು ಬಿಗ್ ಬಾಸ್ ಮನೇಲಿ ನನ್ನ ಅಪ್ಪ ಯಾರು ಅಂತ ತೋರಿಸ್ಬೇಕು ಅಂತ ಹೇಳಿದ್ರಲ್ಲ ಭವ್ಯಗೌಡ, ಯಪ್ಪ ಅದು ನಿಜವಾಗ್ಲೂ ಕೂಡ ಹಾರ್ಟಿಗೆ ಟಚ್ ಆಯ್ತು ನನಗೆ. ಅದು ಜೆನ್ಯೂನ್ ಆಗಿತ್ತು, ನಿಜವಾಗ್ಲೂ ಹೇಳ್ತೀನಿ ಆಯಿತಾ, ಜೆನ್ಯೂನ್ ಆಗಿತ್ತು. ನನಗೆ ಅಲ್ಲಿ ಹೇಳಿರೋರು ಎಲ್ಲರ ಒಂದು ಇದಕ್ಕಿಂತ ನನಗೆ ಭವ್ಯಗೌಡ ಹೇಳಿದ್ದಿದೆಯಲ್ಲ ಜೆನ್ಯೂನ್ನಾಗಿ ಆಯಿತಾ, ನನ್ನ ಅಪ್ಪ ಯಾರು ಅಂತ ನಾನು ತೋರಿಸ್ಬೇಕು ಜಗತ್ತಿಗೆ. ಇಲ್ಲಿವರೆಗೂ ನನ್ನ ಅಪ್ಪ ಯಾರು ಅಂತ ನಾನು ತೋರಿಸಿಲ್ಲ, ಅವರೇ ಮುಜುಗರ ಪಟ್ಕೊಂಡು ಬಂದಿಲ್ಲ. ನನ್ನ ಅಂದರೆ ನೀನು ಆ್ಯಕ್ಟರು, ನನ್ನನ್ನು ಹೆಂಗೆ ತೋರಿಸ್ತೀಯ ಅಂತೇಳಿ ಬಂದಿಲ್ಲ.
ಅಂತ ಅವ್ರು ಹೇಳಿದ್ರು. ಛೇ, ನನಗೆ ಆ ಮಾತು ಕೇಳಿ ಭವ್ಯಗೌಡ ನಿಜವಾಗ್ಲೂ ಕೂಡ ಜೆನ್ಯೂನಾಗಿ ಹೇಳಿದ್ದಾರೆ, ಬಿಗ್ ಬಾಸ್ ಅವರೇ ರಪ್ಪನ್ನ ನೀವು ತೋರಿಸ್ಬೇಕಂದ್ರೆ ಒಬ್ಬ ಮಗಳು ಪ್ರಪಂಚಕ್ಕೆ ಆಯಿತಾ ಸಾರಿ ಹೇಳಬೇಕು, ಇವರೇ ನನ್ನ ಅಪ್ಪ ಅಂತೇಳಿ ಆಯಿತಾ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ಕೇಳ್ತಾಳೆ ಅಂದರೆ ನಿಜವಾಗ್ಲೂ ಹ್ಯಾಟ್ಸಪ್ ಅಂತ ಹೇಳ್ತೀನಿ. ಯಾಕೆಂದರೆ ಅದು ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಅದು ತಟ್ಟಿರುತ್ತೆ. ಅದು ಅಂದರೆ ನನ್ನ ಅಪ್ಪನ ನಾನು ತೋರಿಸ್ಬೇಕು ಈ ದೊಡ್ಡ ರಿಯಾಲಿಟಿ ಶೋ ಅಲ್ಲಿ ಏನಿದೆಯಲ್ಲ, super super next level Bhavyagowda ಆಯಿತಾ. ಈ ಒಂದು ಕೋರಿಕೆನ ಬಿಗ್ ಬಾಸ್ ಈಡೇರಿಸ್ಲಿಕ್ಕೆ, ಯಾರ ಕೋರಿಕೆನ ಈಡೇರಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಭವ್ಯಗೌಡನ ಕೋರಿಕೆನ ಈಡೇರಿಸ್ಬೇಕು. ಯಾಕೆಂದರೆ ಹಾನೆಸ್ಟು ಒಂದು ಕೋರಿಕೆ ಇದು, ನನಗದು ಸೂಪರ್ ಅನ್ನಿಸ್ತು. ಆಮೇಲೆ ನೀನು ಉಳಿದವರೆಲ್ಲ ಮೋಕ್ಷಿತ ಇರ್ಬೋದು, ತ್ರಿವಿಕ್ರಮ್ ಇರ್ಬೋದು, ಉಗ್ರಂ ಮಂಜು, ಹನುಮಂತ್ ಇರ್ಬೋದು, ಅವ್ರದ್ದೆಲ್ಲ ಮಾಮೂಲಿ ಆಯಿತಾ. ತ್ರಿವಿಕ್ರಮ್ ಅವ್ರದ್ದು ಆಯಿತಾ ಅದು ಬುದ್ಧಿವಂತಿಕೆಯಿಂದ ಕೇಳ್ದಂಗಿತ್ತು ಆಯಿತಾ. ಭವ್ಯಗೌಡ ಮತ್ತು ತ್ರಿವಿಕ್ರಮಿಗೆ ಹೋಲಿಸಿದ್ರೆ ಜೆನ್ಯೂನ್ ರೀಸನ್ನು ಭವ್ಯಗೌಡಂದು, ತ್ರಿವಿಕ್ರಮ್ ಅವ್ರದ್ದು ಜೆನ್ಯೂನ್ ರೀಸನ್ ಅಲ್ಲ. ಅವರು ಸುಮ್ಮನೆ ಅಂದರೆ ಬುದ್ಧಿವಂತಿಕೆಯಿಂದ ಅಂದರೆ ಚಾಣಕ್ಯತನದಿಂದ ಆಯಿತಾ ನಮ್ಮ ಅಪ್ಪನ ಸ್ಥಾನದಲ್ಲಿ ನೀವೇ ಒಂದು ನಂಗೆ ಲೆಟ್ರ್ ಬರೆದು ಕೊಟ್ಟರೆ ಅಂದರೆ ಇದು ಒಂದು ಸಿಂಪತಿ ಕ್ರಿಯೇಟ್ ಮಾಡೋ ರೀತಿ ಇತ್ತು. ಆದರೆ ಭವ್ಯಗೌಡನ ವಿಷಯಕ್ಕೆ ಬಂದರೆ ಅದು ಆನೆಸ್ಟ್ ಆಗಿತ್ತು, ನನ್ನ ಅಪ್ಪನ ನಾನು ತೋರಿಸ್ಬೇಕು ಅಂತ ಅಂದರೆ ಆ ಕೇಳುವ ರೀತಿ ಇದೆಯಲ್ಲ ಅದು ಜೆನ್ಯೂನ್ ಆಗಿತ್ತು. ಬಟ್ ತ್ರಿವಿಕ್ರಮ್ ಅವ್ರದ್ದು ನಾನು ಜೆನ್ಯೂನ್ ಆಗಿಲ್ಲ ಅಂತ ಹೇಳಲ್ಲ, ಒಟ್ಟಾರೆ ಅದ್ಯಾಕೋ ನನಗೆ ಅಷ್ಟು ಕನ್ವಿನ್ಸಿಂಗ್ ಆಗಿರಲಿಲ್ಲ. ನಾನು ಬೇಕಾದ್ರೆ ಹೇಳ್ತಾ ಇದ್ದಿಲ್ಲ, ಮೋಕ್ಷಿತ ಕೇಳಿದ ಆಸೆನೂ ಕೂಡ ನನಗೇನು ಕನ್ವಿನ್ಸಿಂಗ್ ಆಗಿರಲಿಲ್ಲ. ಅದೇ ರೀತಿ ಉಗ್ರಂ ಮಂಜು ಅವರು ಆಯಿತಾ ಹೇಳಿದ್ದು ನಂಗೆ ಕನ್ವಿನ್ಸಿಂಗ್ ಆಗಿರಲಿಲ್ಲ ಆಯಿತಾ. ಹನುಮಂತು ಬಿಡಿ, ಅವನ ಪಾಪ ಅವನು ಇದೇ ಬೇರೆ, ಅವನು ನಂಗೆ ರೊಟ್ಟಿ ಪಲ್ಯ ಕೊಡಿ ಅಂತ ಅದೇನು ದೊಡ್ಡ ಆಸೆನೇ ಅಲ್ಲ ಪಾಪ ಅವ್ನು ಹಂಗೇನೆ. ಅವನು ಹನುಮಂತ ಇದ್ದಾನಲ್ಲ, ತುಂಬ ಕೋರಿಕೆ ಇರುವಂಥ ಮನುಷ್ಯನೇ ಅಲ್ಲ, ಅವನತ್ರ ಸಿಂಪಲ್ ಮನುಷ್ಯ. ಉಗ್ರಂ ಮಂಜು ಅವರಷ್ಟೇ ತಂಗಿ ಮಗಳ ಜೊತೆ ಒಂದು ವಿಡಿಯೋ ಕಾಲಲ್ಲಿ ಮಾತಾಡಬೇಕು ಅಂದರು. ಆಮೇಲೆ ಮೋಕ್ಷಿತ ಬಂದು ನನ್ನ ಬ್ರದರು ಮತ್ತು ನನ್ನ ಸಿಸ್ಟರ್ನ ನೋಡಬೇಕು ಅಂದರು. ಒಟ್ಟಾರೆಯಾಗಿ ಇವರು ಎಲ್ಲರ ಒಂದು ರೀಸನ್ಗಿಂತ ಭವ್ಯಗೌಡಂದು ಆ ತಂದೆನ ನಾನು ಪ್ರಪಂಚಕ್ಕೆ ತೋರಿಸ್ಬೇಕು ಅಂದ್ರಲ್ಲ, ಅದು ನನಗೆ ಹಾರ್ಟ್ ಟಚ್ ಆಯಿತು. ಇಲ್ಲಿ ನಾನು ಯಾರ ಬಗ್ಗೆನೂ ತಪ್ಪಾಗಿ ಹೇಳ್ತಾ ಇಲ್ಲ, ಎಲ್ಲರ ಒಂದು ಕೋರಿಕೆಯೂ ಕೂಡ ಬಿಗ್ ಬಾಸ್ ಅವರು ಈಡೇರಿಸಲಿ. ಇವತ್ತಿಗೆ ಆಯಿತಾ ನಮ್ಮ ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ರಿವ್ಯೂ ಅನ್ನೋ ನೆಪದಲ್ಲಿ ಇನ್ಯಾರನ್ನು ಕಾಲೆಳೆಯುವ ಕೆಲಸ ಮುಗಿದೋಯ್ತು. ಇನ್ನು ಇವತ್ತಿನಿಂದ ಒಳ್ಳೆಯದೇ. ಆರೂ ಕಂಟೆಸ್ಟೆಂಟ್ಗಳ ಬಗ್ಗೆ ನಮಗೆ ಏನು ಅನಿಸುತ್ತೆ ಅದನ್ನು ಹೇಳ್ತಾ ಬರ್ತೀವಿ. ಇನ್ನು ಫೈನಲಿಗೆ ಹೋಗೋ ತನಕನೂ ಕೂಡ ಯಾರ ಬಗ್ಗೆಯೂ ಕೂಡ ನೆಗೆಟಿವ್ ಹೇಳೋದು ಮುಗ್ದೋಯ್ತು. ಯಾಕೆಂದರೆ ಇದು ನಿನ್ನ ಏನಪ್ಪ, ನಿನ್ನ 4 ದಿನ ಅಷ್ಟೇ, 4 ದಿನದಲ್ಲಿ ಓನ್ಲಿ ಸೆಲೆಬ್ರೇಷನ್ ಅಷ್ಟೇ. ಸೆಲೆಬ್ರೇಷನ್ ಬಗ್ಗೆ ಮಾತನಾಡೋಣ, ನಾವು ಸೆಲೆಬ್ರೇಟ್ ಮಾಡೋಣ. ನೀವು ಓಟ್ ಹಾಕ್ಬೇಕಾ, ನಿಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಓಟ್ ಹಾಕಿ ಅಂತ ಹೇಳ್ತಾ ನನ್ನ ರಿವ್ಯೂನ ಮುಗಿಸ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.